Hi hello viewers, welcome to my channel Samaa Foods. ನಾನಿವತ್ತು ತುಂಬಾ ಸ್ಪೆಷಲ್ ಆಗಿರೋ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಬಾಳೆಹಣ್ಣಿನ ಬೋಂಡ. ಯಾವಾಗಲಾದರೂ ಬಾಳೆಹಣ್ಣನ್ನು ತಂದು ಅದನ್ನು ಯಾರು ತಿಂದೆ ತುಂಬ ಹಣ್ಣಾಗಿ ಹಾಳಾಗ್ತಾ ಇದ್ದರೆ ಅದರಿಂದ ಈ ರೆಸಿಪಿನ ಮಾಡ್ಬೋದು. ಸಖತ್ತಾಗಿರುತ್ತೆ. ಸ್ವೀಟ್ನ ಯಾರು ಇಷ್ಟಪಡ್ತಾರೋ ಅವ್ರಿಗಂತೂ ಇದು ತುಂಬ ಇಷ್ಟ ಆಗುತ್ತೆ. ಇದನ್ನು ಬೆಲ್ಲದಿಂದನೂ ಮಾಡ್ಬೋದು, ಸಕ್ಕರೆಯಿಂದನೂ ಮಾಡ್ಬೋದು. ಆದರೆ ನಾನಿಲ್ಲಿ ಬೆಲ್ಲನ ಉಪಯೋಗಿಸ್ಕೊಂಡು ಈ ಬೋಂಡಾನ ಮಾಡಿದ್ದೀನಿ. ಹಾಗಿದ್ರೆ ಬನ್ನಿ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಈ ರೆಸಿಪಿ ಮಾಡೋದಕ್ಕೆ ಬಾಳೆಹಣ್ಣು ಬೇಕಾಗತ್ತೆ. ಆದಷ್ಟು ಮೆತ್ತಗೆ ತುಂಬ ಹಣ್ಣಾಗಿರುವಂತಹ ಬಾಳೆಹಣ್ಣನ್ನು ತಗೊಳ್ಳಿ. ನಾನಿಲ್ಲಿ ತಗೊಂಡಿರೋ ಬಾಳೆಹಣ್ಣು ಇನ್ನು ಸ್ವಲ್ಪ ಹಣ್ಣಾಗಿದ್ದರೂ ತೊಂದರೆ ಇರಲಿಲ್ಲ, ಆದರೆ ನನ್ನ ಹತ್ರ ಇದೇ ಥರ ಇತ್ತು, ಹಾಗಾಗಿ ನಾನು ಇದನ್ನು ತಗೊಂಡೆ. ನಿಮ್ಮ ಹತ್ರ ಏನಾದರೂ ತುಂಬ ಹಣ್ಣಾಗಿರೋ ಬಾಳೆಹಣ್ಣಿದೆ, ಅದು ವೇಸ್ಟ್ ಆಗಿಬಿಡುತ್ತೆ ಅಂದರೆ ಈ ರೆಸಿಪಿನ ಮಾಡಿ ಸೂಪರಾಗಿರುತ್ತೆ. ಈಗ ಒಂದು ಪೋರ್ಕನ್ನು ತಗೊಂಡು ಈ ಬಾಳೆಹಣ್ಣನ್ನು ಸಣ್ಣದಾಗಿ ಮ್ಯಾಶ್ ಮಾಡ್ಕೋಬೇಕು. ಮ್ಯಾಶ್ ಮಾಡ್ಕೊಳ್ಳೋಕ್ಕೆ ಇಷ್ಟ ಇಲ್ಲ ಅನ್ನೋದಾದರೆ ಮಿಕ್ಸಿಲಿ ಗ್ರೈಂಡ್ ಕೂಡ ಮಾಡ್ಕೋಬೋದು, ಆದರೆ ಮ್ಯಾಶ್ ಮಾಡ್ಕೊಳ್ಳೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಇವಾಗ ನೋಡಿ, ಬಾಳೆಹಣ್ಣನ್ನು ಸ್ಮೂತಾಗಿ ಮ್ಯಾಶ್ ಮಾಡಿಕೊಂಡು ಪೇಸ್ಟ್ ಮಾಡಿದ್ದೀನಿ. ಇದನ್ನು ಒಂದು ಬೌಲ್ಗೆ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲನ್ನು ತಗೊಂಡು ಇಷ್ಟೊತ್ತು ಮ್ಯಾಶ್ ಮಾಡ್ಕೊಂಡಿರುವಂತಹ ಬಾಳೆಹಣ್ಣಿನ ಪೇಸ್ಟನ್ನು ಸೇರಿಸ್ತಾ ಇದ್ದೀನಿ. ದೊಡ್ಡದಾಗಿರೋ ಪಚ್ಚಬಾಳೆಹಣ್ಣು ಬರುತ್ತಲ್ಲ, ಅದರಲ್ಲಿ ಕೂಡ ಇದು ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಇದಕ್ಕೆ ಬೆಲ್ಲದ ಪುಡಿನ ಸೇರಿಸ್ತಾ ಇದ್ದೀನಿ. ಬೆಲ್ಲನ ಮೊದಲೇ ಪುಡಿ ಮಾಡಿಟ್ಕೊಂಡಿದ್ದೆ, ಅದರಲ್ಲಿ ನಾಲ್ಕು ಸ್ಪೂನ್ ಆಗುವಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ನಿಮಗೆ ಸಿಹಿ ಎಷ್ಟು ಬೇಕು ಅಂತ ನೋಡಿಕೊಂಡು ಬೆಲ್ಲನ ಸೇರಿಸಿ, ಜೊತೆಗೆ ಒಂದು ಪಿಂಚಾಗುವಷ್ಟು ಉಪ್ಪನ್ನು ಸೇರಿಸಿ ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಎಲ್ಲ ಪೂರ್ತಿಯಾಗಿ ಕರಗಿದ್ರೆ ಬಾಳೆಹಣ್ಣು ಅದ್ರ ಜೊತೆ ಹೊಂದ್ಕೊಂಡು ಈ ಮಿಶ್ರಣ ನೀರು ಬಿಟ್ಕೊಂಡು ತೆಳುವಾಗತ್ತೆ. ಸೊ ಬೆಲ್ಲ ಎಲ್ಲ ಕರಗೋವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಈಗ ಇದಕ್ಕೆ ಅರ್ಧ ಚಮಚ ಆಗುವಷ್ಟು ಬೇಕಿಂಗ್ ಸೋಡಾನ ಸೇರಿಸ್ತಾ ಇದ್ದೀನಿ. ಇಡ್ಲಿ ದೋಸೆ ಮಾಡೋವಾಗೆಲ್ಲ ಸೇರಿಸ್ತೀವಲ್ಲ ಅದೇ ಸೋಡಾ. ಆ ನಂತರ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಇದರಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಮಾತ್ರ ಸೇರಿಸಿ, ಇನ್ನು ಕಾಲು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಗೆ ಎತ್ತಿಟ್ಟೆ ಸಾಕು ಅಂತ ಅನ್ನಿಸ್ತು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬಾಳೆಹಣ್ಣಿನ ಜೊತೆ ಚೆನ್ನಾಗಿ ಗೋಧಿ ಹಿಟ್ಟು ಬೆರೆಯೋವರೆಗೂ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಹಾಲನ್ನು ಸೇರಿಸ್ತಾ ಇದ್ದೀನಿ. ಒಂದು ಸಣ್ಣ ಕಪ್ಪಲ್ಲಿ ಹಾಲನ್ನು ತಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಹಾಲು ಬೇಡ ಅನ್ನೋದಾದರೆ ನೀರಲ್ಲಿ ಕೂಡ ಕಲಸ್ಕೋಬೋದು, ಆದರೆ ನೀರು ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ನೀವೇನಾದರೂ ಹಾಲನ್ನ ಸೇರ್ಸೋಕೆ ಇಷ್ಟ ಇಲ್ಲ ಅನ್ನೋದಾದರೆ ಬಾಳೆಹಣ್ಣನ್ನು ಜಾಸ್ತಿ ಹಾಕ್ಕೊಂಡು ಬೆಲ್ಲದ ಪ್ರಮಾಣನ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಹಾಲು ಅಥವಾ ನೀರನ್ನು ಹಾಕೋ ಅವಶ್ಯಕತೆಯೇ ಇರೋದಿಲ್ಲ. ಬಾಳೆಹಣ್ಣಿನ ಮಿಶ್ರಣ ತುಂಬ ತೆಳು ಇರುತ್ತಲ್ವ, ಅದರಲ್ಲೇ ನಾವು ಹಿಟ್ಟನ್ನು ಕಲಸ್ಕೊಂಡ್ಬಿಡ್ಬೋದು. ಈಗ ನಾನು ಹಿಟ್ಟನ್ನು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಕಾಲು ಕಪ್ ಆಗುವಷ್ಟು ಹಾಲನ್ನು ಉಳಿಸ್ಕೊಂಡಿದ್ನಲ್ಲ, ಅದನ್ನು ಕೂಡ ಸೇರಿಸಿ ಚೆನ್ನಾಗಿ ಸ್ವಲ್ಪ ತೆಳುವಾಗಿ ಹಿಟ್ಟನ್ನು ಕಲಸ್ಕೋಬೇಕು. ತುಂಬ ತೆಳು ಆಗಬಾರ್ದು. ತುಂಬ ತೆಳುವಾದರೆ ಎಣ್ಣೆನ ಜಾಸ್ತಿ ಹೀರ್ಕೊಳ್ಳುತ್ತೆ, ಗರಿ ಗರಿಯಾಗಿರೋದಿಲ್ಲ, ಹಾಗೆ ಪರ್ಫೆಕ್ಟ್ ಆಗಿರೋ ಶೇಪ್ ಕೂಡ ಬರೋದಿಲ್ಲ. ಇವಾಗ ನೋಡಿ, ಕನ್ಸಿಸ್ಟೆನ್ಸಿ ಹೀಗಿರಬೇಕು. ಹಾಗೆ ಎಣ್ಣೆಲಿ ಈ ಥರ ಹಿಟ್ಟನ್ನು ನಿಧಾನಕ್ಕೆ ಸ್ವಲ್ಪ ಮೇಲ್ಗಡೆಯಿಂದ ತಗೊಂಡು ಎಣ್ಣೆಲಿ ನಿಧಾನಕ್ಕೆ ಬಿಟ್ಟರೆ ರೌಂಡಾಗಿ ಪರ್ಫೆಕ್ಟ್ ಆಗಿರೋ ಶೇಪಲ್ಲಿ ಬಾಳೆಹಣ್ಣಿನ ಬೋಂಡ ರೆಡಿ ಆಗುತ್ತೆ. ಈಗ ಹಿಟ್ಟನ್ನು ಕಲಸಿದ್ದಾಯಿತು. ಹದಿನೈದರಿಂದ ಇಪ್ಪತ್ತು ನಿಮಿಷ ಇದನ್ನು ನೆನೆಯೋದಕ್ಕೆ ಬಿಟ್ಬಿಡಬೇಕು. ಈಗ ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗಿದೆ. ಈ ಥರ ನೆನೆಸೋದ್ರಿಂದ ಒಳಗಡೆ ಗೂಡು ಗೂಡಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಒಲೆ ಮೇಲೆ ಒಂದು ಬಾಣಲೆನ ಇಟ್ಕೊಂಡು ಅದಕ್ಕೆ ಫ್ರೈ ಮಾಡೋದಕ್ಕೆ ಬೇಕಾದಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಎಣ್ಣೆನ ಚೆನ್ನಾಗಿ ಕಾಯಿಸಬೇಕು, ಆದರೆ ಬೋಂಡಾನ ಎಣ್ಣೆಗೆ ಬಿಡೋವಾಗ ಕಡಿಮೆ ಉರಿನಲ್ಲಿ ಇಟ್ಕೊಂಡಿರಬೇಕು. ಈಗ ನೋಡಿ, ಕೈನ ಒದ್ದೆ ಮಾಡಿಕೊಂಡು ಒಂದೊಂದಾಗೆ ಬೋಂಡಾನ ಬಿಡ್ತಾ ಇದ್ದೀನಿ. ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ಎಣ್ಣೆನೂ ಜಾಸ್ತಿ ಹೀರ್ಕೊಳ್ಳೋದಿಲ್ಲ. ನಾನು ಕಡಿಮೆ ಎಣ್ಣೆ ಹಾಕಿದ್ದೀನಿ, ಆದರೂ ಕೂಡ ಜಾಸ್ತಿನೇ ಬೋಂಡಾನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ನಾನು ಎಣ್ಣೆಲಿ ಬಿಡೋವಾಗ ಚಿಕ್ಕ ಚಿಕ್ಕ ಬೋಂಡಾನ ಬಿಟ್ಟಿದ್ದೆ, ಅದೆಲ್ಲ ಉಬ್ಬಿ ಸೈಜು ಡಬಲ್ ಆಗಿದೆ, ಹಾಗೆ ಕಲರ್ ಕೂಡ ಪರ್ಫೆಕ್ಟಾಗಿ ಚೇಂಜ್ ಆಗಿದೆ. ಈಗ ನಾನು ಇದನ್ನು ತೆಗಿತಾ ಇದ್ದೀನಿ. ನೋಡ್ತಾ ಇರ್ಬೋದು ಹೊರಗಡೆಯಿಂದ ಎಷ್ಟೊಂದು ಕ್ರಿಸ್ಪಿಯಾಗಿ ಪರ್ಫೆಕ್ಟಾಗಿ ಬಂದಿದೆ ಅಂತ. ಯಾರ್ಯಾರಿಗೆಲ್ಲ ಸ್ವೀಟು ತುಂಬಾ ಇಷ್ಟ ಆಗುತ್ತೋ ಅಂಥವ್ರಿಗೆ ಈ ಬಾಳೆಹಣ್ಣಿನ ಬೋಂಡ ತುಂಬಾ ಇಷ್ಟ ಆಗುತ್ತೆ ಮತ್ತು ಡಿಫ್ರೆಂಟಾಗೂ ಇರುತ್ತೆ. ತುಂಬ ಬಾಳೆಹಣ್ಣನ್ನು ತಂದು ಅದು ಕೆಡುತ್ತೆ ಅನ್ನೋವಾಗಲೂ ಕೂಡ ನಾವು ಇದನ್ನು ಮಾಡ್ಬೋದು, ಬಾಳೆಹಣ್ಣನ್ನು ವೇಸ್ಟ್ ಮಾಡ್ದಂಗೆ. ಈಗ ನೋಡಿ, ಇದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಬಿಸಿ ಬಿಸಿಯಾಗಿದೆ, ಒಳಗಡೆ ಎಷ್ಟೊಂದು ಪರ್ಫೆಕ್ಟಾಗಿ ಬೆಂದಿದೆ ನೋಡ್ತಾ ಇರ್ಬೋದು. ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಹೊರಗಡೆ ಮಾತ್ರ ಕೆಂಪಾಗುತ್ತೆ, ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಹದವಾಗಿ ಪೂರ್ತಿಯಾಗಿ ಫ್ರೈ ಆಗುತ್ತೆ. ಸೊ ನೋಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. I hope ಇವತ್ತಿನ ಈ ಗರಿ ಗರಿ ಬಾಳೆಹಣ್ಣಿನ ಬೋಂಡ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅನ್ನೋದಾದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Bye friends, thank you.